ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಬೆಳಗ್ಗೆ ಎದ್ದು ಹಾಗೆ ಒಂದು ಸ್ವಲ್ಪ ಅಡಿಗೆ ಸೋಡಿ ಕಡಲೆಬೇಳೆ ಹಿಟ್ಟು ಅಡಿಗೆ ಮಾಡ್ತಾರಲ್ವ, ಆ ಹಿಟ್ಟು ಈಗ ನಾನು ಒಂದು ಟೊಮೊಟೊ ತಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಊರಿಗೆ ಹೋಗ್ತಾನಿದ್ವಲ್ಲ ಒಂಟಿ. I don't know, ಅಲ್ಲೇ ತೋರಿಸ್ತೀನಿ ಮನೆ ಎಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿಗೆ ಹೋಗ್ತಿದೀವಿ ಅಂತ ನಿಮ್ಮ ಬಾವ ಗೊತ್ತಿಲ್ಲ, ಪ್ರಿಯಾಂಶಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಾ ಎಲ್ಲಿಗೆ ಹೋಗ್ತೀನಿ? ನೋಡಿ ಫ್ರೆಂಡ್ಸ್, ಇವು ತಗೊಂಡಿನಿ ಇಯರಿಂಗ್ಸ್. ನೋಡಿ ಫ್ರೆಂಡ್ಸ್, ಫಂಕ್ಷನ್ಗೆ ಹೋಗ್ತಾನಿದ್ನಲ್ವಾ, ಫಂಕ್ಷನಿಗೆ ಬಂದಿನಿ. ಇಲ್ಲೆಲ್ಲ ತರಕಾರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಇವತ್ತು ಬೆಳಗ್ಗೆ ಎದ್ದು ಲಾಗ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ಲಾಗ್ ಮಾಡ್ತಿದ್ದೀನಿ. ಊರಿಗೆ ಹೋಗ್ತಿದ್ದೀನಿ ನನ್ನಲ್ವಾ, ಅದಕ್ಕೆ ರೆಡಿ ಆಗ್ತಿದ್ದೀನಿ. ಮತ್ತು ಫೇಸ್ ಪ್ಯಾಕ್ ಹಾಕ್ಕೋಬೇಕು, ನಿಮಗೆ ಗೊತ್ತಲ್ವ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಾಕೋಣದಂತ, ಅದಕ್ಕೆ ಅದು ಹಾಕ್ಕೋಬೇಕು. ಈಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ಚೌಳಕಾಯಿ ಏನು ಸುಲ್ ಸುಲ್ದಿಟ್ಕೊಂಡ್ನಲ್ವ, ಅದು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಎದಕ್ಕೂ ಟಯರ್ಡ್ ಆದಂಗೆ ಆಯಿತು, ಹೋಗ್ಲಿ ಬಿಡಂತ ಸುಮ್ಮನೆ ಆಗ್ಬಿಟ್ಟೆ. ಅದಕ್ಕೆ ಅವು ಹಂಗೆ ಇದಾವ. ಅವು ಊರಿಗೆ ಹೋದ್ರೆ ಅಲ್ಲಿ ಅಮ್ಮನ ಮನೆಗೆ ಕೊಟ್ಟು ಹೋಗ್ತೀನಿ ನಾನು. ಸುಮ್ಮನೆ ಅದೇ ನನ್ನ ತಮ್ಮ ಇರ್ತಾನೆ, ಅವ್ನು ಮಾಡ್ಕೊಂತ ನಾನು ಕೇಳ್ತೀನಿ, ಮಾಡಲ್ಲ ಅಂದರೆ ಇಲ್ಲೇ ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ತೀನಿ. ಬನ್ನಿ, ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಊರಿಗೆ ಹೋಗ್ತಿದ್ದೀನಲ್ವ, ಅದಕ್ಕೆ ಚೈನ್ ಹಾಕ್ಕೋಬೇಕು. ನೋಡಿ, ಚೈನಾ ತಗೊಂಡು ಏನಿಲ್ಲ ಅಂದರೆ ಎರಡು ವರ್ಷ ಏನಾಯಿತು. ನಾನು ಡೆಲಿವರ್ಕಿನ್ನ ಮುಂಚೆ ತಗೊಂಡಿದ್ದೆ, ಇವಾಗ ಈ ಥರ ಬ್ಲಾಕ್ ಆಗಿದೆ. ಇವಾಗ ಇದು ಹೊಸದು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನೋಡಿ. ನೋಡಿ, ಅಲ್ಲಿ ನೀರು ಕಾಸಿಟ್ಕೊಂಡಿದ್ದೀನಿ. ನೋಡಿ, ಸುಡೋ ನೀರಿಗೆ ಒಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ಸೋಪಿನ ಪುಡಿ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾ ಇರುತ್ತಲ್ವ, ಅದು ಹಾಕ್ತೀನಿ. ಈ ನೀರೇನು ಕುದಿಸ್ಕೊಳ್ಳೋದು ಬೇಡ, ಹಾಗೆ ಬಿಡಬೇಕು. ನೋಡಿ, ನೀರು ಕಾದಿದೆ, ಅದೇ ಬುರ್ಗೆ ಹೆಂಗೆ ಬರ್ತಿದೆ ನೋಡಿ. ಆಮೇಲೆ ನೆಕ್ಸ್ಟ್ ಇವು ಚೈನಾ ಮತ್ತು ಕಡ್ಗ ಇದಕ್ಕೆ ಹಾಕ್ತೀನಿ. ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ಅದು ನೆನೆಯೋಕ್ಕೆ. ಆಮೇಲೆ ಕ್ಲೀನ್ ಮಾಡಬೇಕು, ಅದು ತೋರಿಸ್ತೀನಿ. ಇವಾಗ ನಾನು ಫೇಸ್ ಪ್ಯಾಕ್ ಹಾಕೋತೀನಿ ಬನ್ನಿ. ನೋಡಿ, ಕಡಲೆಬೇಳೆ ಹಿಟ್ಟು ಅಡುಗೆ ಮಾಡ್ತಾರಲ್ವ, ಆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಅದಕ್ಕೆ ಎಷ್ಟು ಬೇಕಷ್ಟು, ಹ್ಞೂ ಸಾಕಿಷ್ಟು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಚ್ಕೊತೀನಿ, ತೋರಿಸ್ತೀನಿ ತಾಳಿ. ಫೇಸ್ ಪ್ಯಾಕ್ ತುಂಬ ಯೂಸ್ಫುಲ್ಲು ಮತ್ತು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಲ್ರೆಡಿ ನೋಡಿರ್ತೀನಿ ನಾನು ಇದೇ ಯೂಸ್ ಮಾಡೋದು, ನನಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಫೇಸ್ ಪ್ಯಾಕ್ ಹಾಕ್ಕೊತಿದ್ದೀನಿ ನೋಡಿ, ಈ ಥರ ಕಲ್ಸ್ಕೊಂಡಿದ್ದೀನಿ, ಹಚ್ಕೊತೀನಿ ನೋಡಿ.
ಬೇಸ್ ವೈಟ್ ಆಗುತ್ತೆ, ಗ್ಲೋ ಕಾಣಿಸುತ್ತೆ ಫಂಕ್ಷನಲ್ಲಿ ಅಂತೇಳಿ ನಾನು ಇದೇ ಯೂಸ್ ಮಾಡೋದು. ಎಲ್ಲಿಗಾದ್ರೂ ಊರಿಗೆ ಹೋಗ್ತಿದ್ದೀನಿ ಅಂದರೆ, ಇನ್ನೇನು ಇವತ್ತು ಹೋಗೋದು ನಾಳೆ ಹೋಗೋದಂದರೆ, ಈ ಈ ಥರ ಇದ್ದ ಟೈಮ್ ಇದ್ದ ನಾನು ಈ ಥರ ಮಾಡ್ಕೊಂಬಿಡ್ತೀನಿ. ಆಯ್ತು ಹಚ್ಕೊಳೋದು. ಇವಾಗ ಸ್ವಲ್ಪ ಡ್ರೈ ಆಗಲಿ, ಮತ್ತು ಇನ್ನೊಂದು ಹಚ್ಕೊತೀನಲ್ವಾ, ಸಕ್ ಇದು ಟೊಮೊಟೊ ಒಳ ಟೊಮೊಟೊ ಎರಡು ಭಾಗ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಚ್ಕೊತೀನಿ. ಸ್ವಲ್ಪ ಡ್ರೈ ಆಗಲಿ. ಆಗಿದೆ. ಈಗ ನಾನು ಟ ಒಂದು ಟೊಮೊಟೊ ತಗೊಂಡಿದ್ದೀನಿ, ಅದರಲ್ಲಿ ಕಟ್ ಮಾಡಿಕೊಂಡು ಇದು ಸಕ್ಕರೆ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇವಾಗ ಇದಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಕೆಲವೊಬ್ರು ಇದು ಫೇಸ್ ವಾಶ್ ಮಾಡಿ ಹಚ್ಕೊತಾರ. ಇಲ್ಲ, ನಾನು ಫೇಸ್ ವಾಶ್ ಏನು ಮಾಡಲ್ಲ, ಹಾಗೆ ಹಚ್ಕೊತೀನಿ. ಅದೇ ನೆಕ್ಸ್ಟ್ ಓರ್ಲಾಗಲ್ಲಿ ಇದು ಯೂಸ್ ಮಾಡಿದ್ನಲ್ವ, ಅವಾಗ ನಾನು ಊರಿಗೆ ಹೋಗಿದ್ನಲ್ವ, ನಾನಿನ್ನೂ ಅಪ್ಲೋಡ್ ಮಾಡಿದ್ದಿಲ್ಲ ವೀಡಿಯೋ. ಅವಾಗ ನಮ್ಮ ತಂಗಿ ನೋಡಿ, ಏನು ಫೇಸ್ ವಾಶ್ ಮಾಡ್ಕೊಂಬಂದಿಯಾ ಅಂತ ಕೇಳಿದ್ಲು. ಫೇಸ್ ವಾಶ್ ಮಾಡ್ಸಿಯಾ ಅಂತ. ಇಲ್ಲ, ಈ ಥರ ಮಾಡಿದ್ದೀನಿ ನಾನು ಅಂತಂದೆ. ಅವಳು ಈ ಥರ ಎಲ್ಲ ಮಾಡಲ್ಲ, ಚೆನ್ನಾಗಿ ರಿಸಲ್ಟ್ ಸಿಕ್ಕೈತೆ ತಗ ನಿನಗೆ ಅಂತಂದ್ಲು. ಫುಲ್ ವೈಟ್ ಚೆನ್ನಾಗಿ ಕಾಣ್ತಿದ್ದೆ ನಾನು ಫೇಸ್. ನಿಜ ಫ್ರೆಂಡ್ಸ್, ನಾನು ಇಷ್ಟು ಎತ್ತರ ಆಗಿನಂದ್ರೂ ಒನ್ ಡೇ ಬಿಟ್ಟ ನಾನು ಫೇಸ್ ವಾಶ್ ಮಾಡ್ಸೇ ಇಲ್ಲ ಪಾರ್ಲರಲ್ಲಿ. ನನಗೇನೋ ಭಯ, ಅದು ಒಬ್ಬೊಬ್ರಿಗೆ ಆಗುತ್ತೆ ಒಬ್ಬೊಬ್ರಿಗೆ ಆಗಲ್ಲ, ಮತ್ತು ಪಿಂಪಲ್ ಬರ್ತಾ ಬರ್ತತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಎದಕ್ಕೆ ಬೇಕು ಸುಮ್ಮನೆ ಅಂತ, ಯಾಕೆ ತಗೊಳಣ ರಿಸ್ಕ್ ಅಂತ. ಇದ್ರೆ ಮತ್ತೆ ಪಿಂಪಲ್ಸ್ ಆಗಿ ಕಲೆ ಇರುತ್ತಲ್ವ, ಅದು ಹೋಗ್ಬಿಡುತ್ತೆ ಈ ಥರ ಮಾಡಿದರೆ. ನೋಡಿ ಲಿಪ್ಪಿ ಕೂಡ ನೋಡಿ, ಟ್ರೈ ಮಾಡಿ. ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಕಮೆಂಟ್ ಮಾಡಿ, ಒಳ್ಳೆ ರಿಸಲ್ಟ್ ರಿಸಲ್ಟ್ ಸಿಗುತ್ತೆ ಇದರಿಂದ. ನೋಡಿ ಫ್ರೆಂಡ್ಸ್, ಸ್ನಾನ ಮಾಡೇ ಬಂದ್ಬಿಟ್ಟೆ ನಾನು. ನೋಡಿ ಫೇಸ್ ಎಲ್ಲ ನೋಡಿ ಎಷ್ಟು ಗ್ಲೋ ಕಾಣ್ತಿದೆ ಅಲ್ವಾ, ಎಷ್ಟು ವೈಟೂ ಕಾಣ್ತಿದೆ. ನಾನು ನಾನು ಸ್ನಾನ ಮಾಡಿ ಹಾಗೆ ಬಂದಿದ್ದೀನಿ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಅವಲ್ಲೇ ಸುಡ ನೀರು ಮತ್ತು ಸಬೂನ್ ಪುಡಿ ಮತ್ತು ಸೋಡಾ ಪುಡಿ ಹಾಕಿ ನೆನೆಸಿಟ್ಟಿದ್ನಲ್ವ, ನೋಡಿ ನೆಂದಿದೆ, ಇನ್ನೂ ತಿಕ್ಕಿಲ್ಲ ನಾನು. ಒಳ್ಳೆ ಕಲರ್ ಹೇಗೆ ಬಿಟ್ಕೊಂಡಿದೆ ನೋಡಿ ಇದು. ಇನ್ನು ಇವಾಗ ಒಂದು ಸ್ವಲ್ಪ ತಿಕ್ಕಬೇಕು. ಇದು ಹಾಲು ತಿಕ್ಕ ಬ್ರಷ್ ಇರುತ್ತಲ್ವ, ವೇಸ್ಟ್ ಬ್ರಷ್ ಇರುತ್ತಲ್ವ, ಅದು ತಗೊಂಡು ಚೆನ್ನಾಗಿ ವಾಶ್ ಮಾಡಬೇಕು. ಇವರು ಡ್ಯೂಟಿಲಿಂದ ಬರ್ತೀವಿ ಅಂತ ಹೇಳ್ಯಾರ, ಬಾಕ್ಸ್ ಒಯ್ದಿಲ್ಲ ಫ್ರೆಂಡ್ಸ್. ನೋಡಿ ಪಪ್ಪ ಬೇಗ ಬರ್ತೀವಿ, ರೆಡಿಯಾಗಿ ಊಟ ಮಾಡಿ ಹೋಗೋಣ. ಫ್ರೆಂಡ್ಸ್ ತೊಳೆದಿದ್ದೀನಿ, ಸೇಮ್ ಹೊಸವಾದಂಗೆ ಆಗಿದ್ದೇವೆ. ವಿಡಿಯೋದಲ್ಲಿ ಹೆಂಗೆ ಕಾಣ್ತಿದೆ ಗೊತ್ತಿಲ್ಲ, ಬಟ್ ರಿಯಲಿ ನೋಡಿ ಎಷ್ಟು ಹೊಸದಾದಂಗೆ ಆಗಿದೆ ನೋಡಿ. ನೋಡಿ ಚೆನ್ನಾಗಾಗಿದೆ.
ಓಕೆ ಫ್ರೆಂಡ್ಸ್, ಊರಿಗೆ ಹೋದ್ ಇದೆಲ್ಲ ಹೊಂಟೀವಿ, ರೆಡಿ ಆಗಿವಿ ನೋಡಿ. ಪ್ರಿಯಾಂಶ್ ಪಂಚೆ ಶರ್ಟ್ ಹಾಕೊಂಡನ. ಹ್ಞೂ ಊರಿಗೆ ಹೋದ್ಮೇಲೆ ಕಾಣ್ತೀವಿ. ಅವ್ರ ಪಪ್ಪನ ಮಧ್ಯಾಹ್ನ ಬಂದರು ಡ್ಯೂಟಿಲಿಂದ, ರೆಡಿಯಾಗಿ ಹೊಂಟೀವಿ. ಹಾಂ, ಟೋಪಿ ಬೇಡಪ್ಪ, ಅಲ್ಲ ಐತೆ ಟೋಪಿ. ಬಾಯ್ ಮಾಡಿ. ಹ್ಞೂ, ಪ್ಲ್ಯಾಂಕ್ ಇಸ್ಕೊಡೋರು ನನಿ. ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಕಾಣ್ತೀನಿ ಅಲ್ಲಿ ಹೋದ್ಮೇಲೆ, ಊರಿಗೆ ಹೋದ್ಮೇಲೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಗುಡಿಗೆ ಬಂದೀವಿ ನಾವು. ಊರಿಗೆ ಹೋಗೋ ದಾರಿಗೆ ಮಾರಮ್ಮ ಹೋದಾಳ, ಅಲ್ಲಿಗೆ ಕಾಯಿ ಹೊಡ್ಸೋಕೆ ಬಂದೀವಿ. ನೋಡಿ, ಕಾಯಿ ಸುಲ್ತಿದ್ದಾನೆ. ಕಾಯಿ ಹೊಡಿಸ್ಬೇಕು ಅನ್ಕೊಂಡಿದ್ನಂತೆ, ಹೊಡ್ಸೋಕೆ ಬಂದೆ.
ಕಾಸಿಲ್ಲ ಬಾಡಿ ಅಮ್ಮ, ಕಾಸಿಲ್ಲ ಬಾಡಿ.
ಹ್ಞೂ, ಹೊಡ್ಯಕೊಂತೀನಿ.
ಆತ್ಲ ನೋಡಪ್ಪ, ಪಾಪನ ಆತ್ಲ ನೋಡ, ಆತ್ಲ ನೋಡಿ ನೋಡಿ ಒಂದ್ ಒಂದ್ ಸುಂದು.
ಅಯ್ಯೋ, ಲಂಗ್ ಲುಂಗಿ ಪಂಚಿಟ್ಕೊಂಬಿಟ್ರಿ ಸಾರ್. ನಡ್ಕೊಂಡ್ ಪಾಪ ಗುಡ್ದೆ ಏಪೆ. ಈಗ ಅಪ್ಪ ಕಾಯಿ ಸುಲಿವಲ್ಲ. ಜೇಜಿ ಜೇಜಿ ಮಾಡ್ಬೇಕು. ಇವತ್ತು ಕ ಜಾಸ್ತಿ ಮನೆ ದೇವ್ರು ಮಾಡಿಲ್ಲಲ್ಲ ಮಾಡಿ ಸ್ವಲ್ಪ.
ಕುರಿಗಳು ಹೋಳ್ಗಿಗಳು ಬರೀ ಹೋಳಿಗೆ ಮಾಡಿದ್ದಾರೆ.
ನಡಿ ಜೇಸ್ ತಗೋ, ನಡ್ರೋನ್. ಬನ್ನಿ, ದೇವ್ರು ತೋರಿಸ್ತೀನಿ
ಒಂದ್ ಕಾಯಿ ಇಲ್ಲ ನೋಡು, ಒಂದ್ ಕಾಯಿ ನೋಡಪ್ಪ, ಹಿಡ್ಕೊಳಪ್ಪ ಲೊಡ್ಡ. ಹ್ಮ್ ಯಾವ ನೀನೊಂದ್ ಕಾಯ್ದು ಇಟ್ಟೋಗಿದ್ವಿ, ಅದೆಲ್ಲ ಒಂದ್ ಕಾಯಿ ನೀವು ಸುಲ್ಕೊಂಡ್ರಿ ಒಂದ್ ಜೊತೆನ.
ನೋಡಿ ದೇವ್ರು. ಪ್ರಿಯ, ಜೇಜಿ ಜೇಜಿ ಮಾಡಪ್ಪ, ಜೇಜಿ ಮಾಡು. ಹಾಂ, ಸಾಕು ಸಾಕು. ಬೇಡ, ಎಲ್ಲ. ಏ ಜೇಜಿ ಜೇಜಿ ಹಾಕಪ್ಪ, ಜೇಜಿ.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮನೆಗೆ ಬಂದೀವಿ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ವಿ, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾವ್ ಎಲ್ಲಿಗೆ ಹೊಂಟೀವಿ, ಎಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ ಬನ್ನಿ. Free hi
hi.
Hi. ಎಲ್ಲಿಗೆ ಹೋಗ್ತೀನಿ ನನ್ನ ಹಸ್ಬೆಂಡಿಗೆ ಕೂಡ ಗೊತ್ತಿಲ್ಲ, ಸರ್ಪ್ರೈಸ್. ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ. ಎಲ್ಲಿ ಕರ್ಕೊಂಡು ಹೋಗ್ಬೋದು ನಾನು
ಯಾರಿಗೆ ಗೊತ್ತು?
ಹೇಳು?
ಬಟ್ಟೆ ಅಂಗಡಿ ಕರ್ಕೊಂಡು ಹೋಗ್ತೀನಿ.
No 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 no. ಮತ್ತೆ
I don't know.
I don't know. ಅಲ್ಲೇ ತೋರಿಸ್ತೀನಿ ಮನೆ ಎಲ್ಲಿಗೆ ಹೋಗ್ತೀವಿ ಅಂತ. ಎಲ್ಲಿಗೆ ಹೋಗ್ತೀವಿ ಅಂತ ನಿಮ್ಮ ಬಾವ ಗೊತ್ತಿಲ್ಲ, ಪ್ರಿಯಾಂಶಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಾ ಎಲ್ಲಿಗೆ ಹೋಗ್ಕೊಂತೀವಿ?
ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತೈತೆ ಅವಳಿಗೆ ಗೊತ್ತಿಲ್ಲ ಅಂತ. ನಮ್ಮಮ್ಮ ಕೂಡ ರೆಡಿ ಆಗ್ಯಾರ. ಅವರು ಬೈಕ್ ಮೇಲೆ ಬರಲ್ಲ, ನಡ್ಕೊಂತ ಹೋಗ್ತಾರ, ನಾವು ಬೈಕ್ ಮೇಲೆ ಹೋಗ್ತೀವಿ. ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ತೋರಿಸ್ತೀವಿ. ಸಣ್ಣಲ್ವಾ, ಗುಡ್ ಶಾಪ್ ಮಾಡಕ್ ಬನ್ನಿ.
ನಮಗೊಂದು ಬರಕ್ಕಲ್ಲ.
ನೋಡಿ, ನಮ್ಮ ತಂಗಿ ಇವು ತಗೋಣ ಅಂತ ಹೇಳ್ತಿದ್ದಾಳೆ. ನೋಡಿ ಫ್ರೆಂಡ್ಸ್, ಇವು ತಗೊಂಡಿನಿ ಇಯರಿಂಗ್ಸ್. ನೋಡಿ, ಇದೇ ಅಂಗಡಿಗೆ ಬಂದಿದ್ದು ನಾವು ಬಂಗಾರ ತಾಣಕ್ಕೆ ತಗೊಂಡಿವಿ.
ಗುಂಡು ಗುಂಡೆ ಟ್ರಾನ್ಸ್ಫಾರ್ಮರ್.
ಉದ್ರ ಸಜ್ಜಕಂತ ಅದು ಯಾವ್ದು ಅವ್ರ ಕಡೆ ಮಾಡ್ತಾರಂತೆ.
ಅವ್ರ ಕಡೆ ಎಲ್ಲ ಕಡೆನೂ.
ಅದು ಮಾಡ್ತೀನಿ ಉದುರ್ ಸಜ್ಜಕ ಮಾಡ.
ನೋಡಿ ಫ್ರೆಂಡ್ಸ್, ಫಂಕ್ಷನ್ಗೆ ಹೋಗ್ತಾನಿದ್ನಲ್ವಾ, ಫಂಕ್ಷನಿಗೆ ಬಂದೀನಿ. ಇಲ್ಲೆಲ್ಲ ತರಕಾರಿ ಎಸ್ತಿದ್ದಾರೆ. ಅಲ್ಲಿ ನಮ್ಮ ಕಕ್ಕ ಕುಂತಾನ, ಇಲ್ಲಿ ನಮ್ಮಮ್ಮ ಕುಂತಾರ, ಅಲ್ಲಿ ಅಜ್ಜಿ ಕುಂತಾರ. ಹಾಗೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿ ಹಾಗೆ ಗಣೇಶ ಹೋಗ್ತಿತ್ತು, ನೋಡ್ಕೊಂಬರೋಣ ಅಂತಂದು ಮೂವರು ಹೋಗಿದ್ವಿ ಬೈಕ್ ಮೇಲೆ. ನೋಡಿ ಅಲ್ಲಿ ಗಣೇಶ ಡಿ ಜೆ ಎಲ್ಲ ನೀರು ಊಟ ಬೀಳ್ತಿದೆ. ಅಲ್ಲಿ ನಿಂದ್ರಕ್ಕೆ ಒಂದು ಐದು ನಿಮಿಷ ಊಟ ಆಗ್ತಿಲ್ಲ, ಕಿವಿ ಹೋಗ್ಬಿಡ್ತಿದ್ವಿ ನಾನು. ಒಂದು ಐದು ನಿಮಿಷ ನಿಂತು ಬಂದ್ಬಿಟ್ಟೆ ಫ್ರೆಂಡ್ಸ್ ನಾನು ಅಷ್ಟೇ. ಆದ್ರೆ ಸಖತ್ತಿತ್ತು ನೋಡೋಕೆ ಮಾತ್ರ. ಫ್ರೆಂಡ್ಸ್, ಗಂಗೋತಿಗೆ ಬಂದೀವಿ ಗಣೇಶ ನೋಡಕ್ಕೆ. ನೀವು ನನ್ನ ಮೈದ್ನ ಹಾಯ್ ಮಾಡ ಬಾ, ಕಲ್ ತೆಗಿಯಪ್ಪ, ಕೈ ತೆಗಿ. ನೋಡಿ, ಇಲ್ಲಿ ಗಣೇಶ ನೋಡಕ್ ಬಂದ್ವಿ, ಏನ್ ಸಖತ್ತಿದೆ ಗೊತ್ತಾ ಡಿ ಜೆ ಅದೆಲ್ಲ. ನೋಡಿ ಅಲ್ಲಿದೆ ಫ್ರೆಂಡ್, ಅಲ್ಲಿದೆ ಗಣೇಶ. ಫುಲ್ ಕಿವಿ ಗುಯ್ ಅಂತ. ಇವಾಗ ಹೊಂಟಿವಿ ಮನೆಗೆ.